ಎನ್ನ ಇಲ್ಲು ಬೂರ್ನ ಸ್ಥಿತಿಟ್ ನಿಕ್ಲು ಮಂತದ್ದು ಕೊರಿಯರು. ನಲ್ಲ ಏಳು ಜನ್ಮಡ್ಲ ಈ ಮೂಲ ಇತ್ತು ನಕ್ಲು ಪೂರತ್ ಭಟ್ರು ಮಾತ್ರಲ ನಿಕ್ಲೆಗ್ ಎಡ್ಡೆ ಯೋಗ ಕೊರ್ದು.
ನಮ್ಮ ಉದ್ದೇಶ ಇಷ್ಟೇ, ವಿಜಯ ಸಾಮ್ರಾಟ್ ಸಂಸ್ಥೆ ನಮ್ಮೆಲ್ಲರ ಸದಸ್ಯರ ಸೇರಿಕೊಂಡು, ನಾವು ನಾವೇನು ಒಬ್ಬರು ಇಬ್ಬರು ಸೇರಿಕೊಂಡಲ್ಲ, ಸಂಸ್ಥೆ ಎಲ್ಲರ ಸದಸ್ಯರ ಸಹಕಾರದಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಇವತ್ತು ಸುಮಾರು ಒಂದು ಮೂರರಿಂದ ಮೂರುವರೆ ಲಕ್ಷ ಈ ಬಜೆಟಿನ ಮನೆಯನ್ನು ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ.
Vijay Samrat registered Puttur ಇವರ ನೇತೃತ್ವದಲ್ಲಿ ಪುತ್ತೂರು ನೆಹರು ನಗರದ ರಕ್ತೇಶ್ವರಿ ಗುಡಿಯ ಬಳಿಯಲ್ಲಿ ವಾಸವಾಗಿರುವ ಸುಮಾರು ಅರವತ್ತೈದು ವರ್ಷ ವಯೋಮಾನದ ಭವಾನಿ ಎಂಬ ಓರ್ವ ಒಂಟಿ ಬಡ ಮಹಿಳೆಯ ಮನೆಯ ಹಂಚು ಚಾವಣಿ ಸಂಪೂರ್ಣ ಶಿಥಿಲವಾಗಿದ್ದರಿಂದ ಅವರಿಗೆ ಮನೆ ಹಸ್ತಾಂತರ ಕಾರ್ಯಕ್ರಮವು ನಡೆಯಿತು.
ಸೀಮಾಧಿಪತಿ ಮಹಾಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು, ವಂದನೆಗಳನ್ನು ಸಲ್ಲಿಸುತ್ತಾ, ಇಂದು ನಾವು ನೆಹರು ನಗರದ ರಕ್ತೇಶ್ವರಿ ಗುಡಿ ಬಳಿಯಲ್ಲಿ ಶ್- ಆ, ಭವಾನಿ ಅಮ್ ಅಮ್ಮ ಅಂತ ಹೇಳುವವರ ಮನೆಯಲ್ಲಿದ್ದೇವೆ. ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ಆ, ಬಹಳ ಸಂಕಷ್ಟದಲ್ಲಿದ್ದಂತಹ ಒಂಟಿ ಮಹಿಳೆ, ಈ ಒಂದು ನಾವು ನೋಡ್ತಾ ಇರುವಂಥ ಒಂದು ಮನೆ ಆ, ಅತ್ಯಂತ ಆ, ಸ್- ಆ, ಬೀಳುವಂಥ ಸ್ಥಿತಿಯಲ್ಲಿ ಇದ್ದು ಅಪಾಯಕಾರಿ ಸ್ಥಿತಿಯಲ್ಲಿತ್ತು. ಹಾಗೆ ಅವರಿಗೆ ಮನೆಯನ್ನು ಒಂದು ಪುನರ್ನಿರ್ಮಾಣ ಮಾಡಿ ಒಂದು ನೂತನ ಮನೆ ಮಾದರಿಯಲ್ಲಿ ಒಂದು ವಾಸಯೋಗ್ಯ ಮಾಡಿಕೊಡುವಂಥ ಒಂದು ಬೇಡಿಕೆಯನ್ನು ವಿಜಯ ಸಾಮ್ರಾಟ್ ಸಂಸ್ಥೆಗೆ ಭವಾನಿ ಅಮ್ಮ ಅವರು ಹೇಳಿದ ಪ್ರಕಾರ ಆ ಒಂದು ಮನೆಯನ್ನು ನಾವು ಆ, ನಮ್ಮ ಯುವ ನಾಯಕ ಜನಸೇವಕ ಸಹಜರೈಯವರ ಒಂದು ನೇತೃತ್ವದಲ್ಲಿ ಮುತುವರ್ಜಿಯಲ್ಲಿ ಈ ಮನೆ ಇವತ್ತು ಹಸ್ತಾಂತರಕ್ಕೆ ಸಜ್ಜಾಗಿದೆ. ಈ ಮನೆ ಪ್ರಾರಂಭದಲ್ಲಿ ಕೇವಲ ಆ, ಹಂಚಿನಲ್ಲಿ ಸುಮಾರು ಒಂದು ಇಪ್ಪತ್ತೈದು ವರ್ಷ ಹಿಂದೆ ಹಂಚು ಹಾಕಿದ ಮಾಡಿನಲ್ಲಿ ಮಾಡು ಹಾಕಿರುವಂಥ ಮನೆ, ಅದನ್ನು ಮತ್ತೆ ಹಂಚನ್ನು ಹಂಚು ಚಾವಣಿ ಮಾಡಿಕೊಡ್ಬೇಕಂತ ಹೇಳುವಂಥ ಬೇಡಿಕೆ ಇತ್ತು ಅವರದ್ದು. ಬಳಿಕ ಅದು ಆ ಒಂದು ನಮ್ಮ ವಿಜಯ ಸಂ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರ ಒಮ್ಮತದಲ್ಲಿ ಅದನ್ನು ಒಂದು ಟ್ಯಾರೇಸ್ ಹಾಕಿ ನೆಲಕ್ಕೆ ಟೈಲ್ಸ್ ಮತ್ತು ವಿದ್ಯುತ್ ಬಲ್ಬ್, ಪೈಂಟಿಂಗ್ ಇತ್ಯಾದಿಗಳನ್ನು ಮಾಡಿ ಹೊಸ ಮನೆಯ ಮಾದರಿಯಲ್ಲಿ ಸುಮಾರು ಮೂರುವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಮನೆಯ ನಿರ್ಮಾಣ ಆಗಿದೆ.
ಈ ನಿರ್ಮಾಣ ಕಾರ್ಯದಲ್ಲಿ ಕಾರ್ಯ ಆಗ್ತಾ ಇರುವ ಸಂದರ್ಭದಲ್ಲಿ ಕೂಡ ಅವರ ಭವಾನಿ ಅಮ್ಮ ಅವರು ಈ ಮನೆಯ ಖರ್ಚಿನ ಬಗ್ಗೆ ಒಂದು ಲಕ್ಷ ರೂಪಾಯಿ ತಾವು ಬಹಳ ಶ್ರಮಪಟ್ಟು ಕಷ್ಟಪಟ್ಟು ಕೂಡಿಟ್ಟ ಒಂದು ಲಕ್ಷ ರೂಪಾಯಿಯನ್ನು ಕೊಡ್ತಾರಂತೇಳಿ ಹೇಳಿದರು. ಆದರೆ ಆ ವಿಷಯವನ್ನು ಸಹಜರೆಯವರಿಗೆ ನಾವು ತಿಳಿಸುವಾಗ ಅವರು ಹಾಗೂ ನಮ್ಮ ವಿಜಯ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರು ಆ ಹಣವನ್ನು ತೆಗೆದುಕೊಳ್ಳದೆ ಆ ಅವರು ಕೊಟ್ಟ ಒಂದು ಲಕ್ಷ ರೂಪಾಯಿಯನ್ನು ಮತ್ತೆ ಅವರ ಮೊಮ್ಮಗಳು ಏಳನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ, ಅವಳ ವಿದ್ಯಾಭ್ಯಾಸಕ್ಕೆ ಆ ಹಣವನ್ನು ವಿನಿಯೋಗ ಮಾಡುವಂತೆ ನಾವು ಆ ಒಂದು ಲಕ್ಷ ರೂಪಾಯಿ ಮೊತ್ತವನ್ನು ಕೂಡ ಅವರಿಗೆ ಮತ್ತೆ ವಾಪಸ್ ಹಸ್ತಾಂತರ ಮಾಡಿ ಈ ಒಂದು ನೂತನ ಮನೆಯನ್ನು ಇವತ್ತು ವಿಜಯ ಸಾಮ್ರಾಟ್ ಸಂಸ್ಥೆಯ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಹಾಗೂ ನಮ್ಮ ಸಹಜರಯ್ಯವರ ಒಂದು ಮುತುವರ್ಜಿಯಲ್ಲಿ ಮತ್ತು ಶಂಕರ್ ಭಟ್ ಅವರ ನಿರ್ಮಾಣ ಕಾರ್ಯವನ್ನು ಮಾಡಿ ಹಸ್ತಾಂತರ ಮಾಡ್ತಾ ಇದ್ದೇವೆ. ಈ ಹಸ್ತಾಂತರ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ರಿಗೂ ಪ್ರೀತಿಪೂರ್ವಕ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ ಮುಂದೆ ಈ ಮನೆಯಲ್ಲಿ ಅವರು ಅತ್ಯಂತ ಸಂತೋಷವಾಗಿ ವಾಸ ಮಾಡಬೇಕು, ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕಂತ ಆಶಯದೊಂದಿಗೆ ನಮ್ಮ ಸಹಜರೆಯವರು ಹಾಗೂ ವಿಜಯ ಸಾಮ್ರಾಟ್ನ ಸರ್ವ ಸದಸ್ಯರು ಈ ಮನೆಯನ್ನು ಇವತ್ತು ವಿದ್ಯುಕ್ತವಾಗಿ ಪುರೋಹಿತರು ವೇದಮೂರ್ತಿ ರಾಜೇಶ್ ಭಟ್ ಅವರ ಒಂದು ಧಾರ್ಮಿಕ ವಿಧಿವಿಧಾನದೊಂದಿಗೆ ಈ ಗಣಹೋಮ ಇತ್ಯಾದಿ ಹವನಗಳನ್ನು ಮಾಡಿ ಹಸ್ತಾಂತರ ಮಾಡ್ತಾ ಇದ್ದೇವೆ.
ದೇವಬಲಂತ ದೇವ ಲಕ್ಷ್ಮೀಪತಿ ತಿರುಗು ಸ್ಮರಾಮಿ ಸುಮುಹೂರ್ತಮಸ್ತು ಸುಪ್ರತಿಷ್ಠಮಸ್ತು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಪಣತೆ ಪೂರ್ವಜನ್ಮದ ಒಂಜಿ ಸುಕೃತ ಫಲ ನಂಗೆ ಇಲ್ಲು ಕಟ್ಟದು ಕೊರಡು ಇತ್ತಲ್ಲ ಒಂಜಿ ಪೂರ್ವಜನ್ಮದ ಒಂಜಿ ಸುಕೃತ ಫಲ ಬಡುಗೆ ಮಾತೆರೆಗೆಲ್ಲ ಪೂಜೆ ಅವು ತಂದೆ ಸಂಪತ್ತು ಇತ್ತಂದ ಯಾರಂದು ಐನು ವಿನಿಯೋಗ ಮಲ್ಪಂದ್ರೆ ಮನಸ್ಸು ಬೋಡು, ಅವೇ ಪ್ರಕಾರದ ಶ್ರದ್ಧೆ ಬೋಡು, ಅವೇ ಪ್ರಕಾರದ ಮಾನಸಿಕವಾದ ನೆಮ್ಮದಿ ಬೋಡು, ಅವು ಮಾಂತ ಕೊಡ್ತಿರೋ ದೇವರು ಆ ಸಹಜ ಅವೇ ಪ್ರಕಾರದ ಅರ್ಣ ಮುಖಾಂತರವಾದ ಅವರ ಧಾರ್ಮಿಕ ಮುಂದಾಲುತ್ತದ ಮುಖಾಂತರವಾದ ಅಕ್ಕನೊಟ್ಟಿಗೆ ಸೇರೊಂದು ಮಾತಿರಲ್ಲ. ಅವೇ ಪ್ರಕಾರದ ವಿಜಯ ಸಾಮ್ರಾಟ್ ಆ ಬಳಗದಕ್ಲು ಮಂತ ಸೇರಿದು ಇಲ್ಲನ್ನು ಕಟ್ಟದು ಕೊಡ್ತೀರಿ. ಆ ಇಲ್ಲನ್ನು ಕಟ್ಟನ ಉವೇ ಒಂಜಿ ಫಲಾಪೇಕ್ಷೆಯಿಂದ ಕಟ್ಟದು ಕೊಡ್ತೀರಿ. ಆ ಇಲ್ಲಲು ನನ್ನ ಮಿತ್ತಿಗೆ ಎಡ್ಡೆ ರೀತಿಯ ಜೀವನ ಮಲ್ಪಡು, ಅವೇ ಪ್ರಕಾರ ಎಡ್ಡೆ ರೀತಿಯ ಜೀವನ ನಿಕ್ಲಿಗೆ ಪರಿಪೂರ್ಣವಾದ ಅವಡು ಆ ಮಗ ಪುಳ್ಳಿಗಳಾತೆ ವಿದ್ಯಾ ಬುದ್ಧಿ ದೀರ್ಘಾಯುಸ್ಸು ಆರೋಗ್ಯನ ದೇವರ ದಯಪಾಲಿಸಾದ ಕೊರಡು. ಅವೇ ಪ್ರಕಾರ ಕಟ್ಟಾದ ಕೊರನಂಜನ ಅಕ್ಲೆಗಳಾತೆ ಆಯ್ತಾ ಪುಣ್ಯದ ಫಲದಾಯ್ತ ಒಂದು ಐನು ಮಾಂತ ದೇವರ ಅಕ್ಲಿಗೆ ಮಾತೆರೆಗಳ ಅನುಗ್ರಹ ಮಲ್ತು ಕೊರತು ಆರೋಗ್ಯ ಆಯುಷ್ಯ ನೆಮ್ಮದಿದ ಜೀವನನ ಅನುಗ್ರಹ ಮಲ್ಪಡು. ಅವೇ ಪ್ರಕಾರ ನನ್ನ ಮಿತ್ತಗಳ ಆ ಬಳಗಾಗ ಜನಸೇವೆ ಮಲ್ಪಿರ ಬೋಡ ಇಂಚತಿ ಯೋಗನ್ಲ ಭಾಗ್ಯನ್ಲ ಅನುಗ್ರಹ ಮಲ್ಪಡು. ಇಲ್ಲು ಪೊಗ್ಗಿಂಚತಿ ನಿಕ್ಲೆಗ್ಲಾತೆ ಎಡ್ಡೆ ರೀತಿಯ ನೆಮ್ಮದಿದ ವಾತಾವರಣ ಕ್ಷೀರಾನ್ನ ಪಾನ ಮಲ್ಪನಂಜನ ಯೋಗನ್ಲ ಭಾಗ್ಯನ್ಲ ಆ ಪರಮಾತ್ಮ ಅನುಗ್ರಹ ಮಲ್ಪತು ಅಕ್ಲೆಗೆ ಪೂರೆರಗ್ಲ ದೇವರು ಆಯುರಾರೋಗ್ಯ ಐಶ್ವರ್ಯನ ಅವೇ ಪ್ರಕಾರ ಮಾನಸಿಕವಾದ ಸುಖ ಶಾಂತಿ ನೆಮ್ಮದಿದ ಜೀವನನ ಎಡ್ಡೆ ಕೀರ್ತಿನ ಮಾಂತ ಒದಗಿಸಾದ ಹೊರತು ಇಂಗ್ಲಿನ ಪೂರ ರಕ್ಷಣೆ ಮಲ್ತದ್ದು ಕಾಪಾಡೊಂದು ಬರಡು ಬಂದು ದೇವರಡ ಪ್ರಾರ್ಥನೆ ಮಲ್ತನ್ನ.
ಹೌದು, ಶಿವಲೀಲಾಮೃತ ಪನ್ಪುನ ಒಂಜಿ ಮಹಿಮೆ ಎನ್ನ ಜನ್ಮಡು ಓದೊಂದು ಬರ್ತದೆ. ಅಂಚಾದ ಆ ಜನ್ಮಡು ನಿಕ್ಲನ ಪೂರ್ವ ಸಂಬಂಧ ಎಂಕ್ ಒದಗದು ಕೊರ್ದು ಎನ್ನ ಇಲ್ಲು ಬೂರ್ನ ಸ್ಥಿತಿಟು ನಿಕ್ಲು ಮಂತದ್ದು ಕೊರಿಯರು. ನಲ್ಲ ಏಳು ಜನ್ಮಡ್ಲ ಈ ಮೂಲ ಇತ್ತು ನಕ್ಲು ಪೂರತ್ ಭಟ್ರು ಮಾತ್ರಲ ನಿಕ್ಲೆಗ್ ಎಡ್ಡೆ ಯೋಗ ಕೊರ್ದು ಏತ್ ಜನ್ಮ ಬತ್ತುಂಡಲ ಎಂಕ್ಲ ಶಿವಲೀಲಾಮೃತ ಮಹಿಮೆ ಭೂಮಿಡು ನಡತೊಂದು ಬರಡಂದು ಅನ್ಪಂಪೆ.
ನಾವು ಕ್ರಮೇಣ ಅಂದರೆ ಮೂರು ವರ್ಷದಿಂದ ನಾವು ತುಂಬ ಕಷ್ಟದಲ್ಲೇ ಇದ್ದೆವು. ಆದರೂ ನಾವು ನಮ್ಮ ಕಷ್ಟವನ್ನು ಯಾರತ್ರ ಕೂಡ ನಾವು ತೋರಿಸಿ ತೋರಿಸಿಕೊಳ್ತಿರ್ಲಿಲ್ಲ ನಾವು. ಆದರೆ ನಾವು ಮೂರು ಸಲ ಮನೆ ರಿಪೇರಿ ಮಾಡಿದೆವು, ಹಂಚು ರಿಪೇರಿ. ಆದರೂ ನಮಗೆ ಅದರದ್ದು ಸ್ವಲ್ಪ ಕೂಡ ನಮಗೆ ಇದು ಅಂತ ಆಗಲಿಲ್ಲ. ಆದ ಕಾರಣ ನಾವು ಈ ಸರ್ತಿ ಅಂತಂದರೆ ನಮಗೆ ಸ್ಲ್ಯಾಪ್ ಇದು ಮಾಡಬೇಕು ಅಂತ ಇದಾಯಿತು. ಹಾಗೆ ನಾವು ಒಂದು ಸ್ವಲ್ಪ ನಮಗೆ ಹೆಲ್ಪ್ ಅಂತ ನಾವು ಉಮೇಶ್ ನಾಯಕ್ ಅವ್ರ ಹತ್ರ, ಸಹಜ ರೈ ಹತ್ರ ಎಲ್ಲ ಮಾತಾಡಿದೆವು. ಆಗ ಮಾತಾಡುವಾಗ ಅವರು ಹೇಳಿದರು, ನಿಮ್ಮ ಇದನ್ನು ಖರ್ಚನ್ನು ನೀವು ನಿಮ್ಮ ಇದನ್ನು ನೀವೇ ಇಟ್ಕೊಳ್ಳಿ, ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದೆವು. ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ ಅವರು. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಹಾಗೆಯೇ ನನ್ನ ಮಗಳದ್ದು ಒಂದು ಅನಿಸಿಕೆ ಇತ್ತು, ಎಂತಂದರೆ ನನ್ನದೊಂದು ರೂಮ್, ರೀಡಿಂಗ್ ರೂಮ್ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕಿತ್ತಮ್ಮ ಅಂತ. ಆದರೆ ನನ್ನ ಕೈಯಲ್ಲಿ ಆಗದನ್ನು ಅವರು ಉಮೇಶ್ ನಾಯಕ್ ಆಗಲಿ, ಸಹಜ್ ರೈ, ಇಲ್ಲಿದ್ದ ಎಲ್ಲ ವಿಜಯ್ ಸಾಮ್ರಾಟ್ನವರೆಲ್ಲ ಮಾಡಿಸಿ ಕೊಟ್ಟಿದ್ದಾರೆ. ಹಾಗೆ ನನ್ನ ಮಗಳಿಗೆ ತುಂಬ ಖುಷಿಯಾಯಿತು.
ಇವತ್ತು ನೆಹರು ನಗರ ಬಳಿ ಇರುವಂತಹ ಈ ರಕ್ತೇಶ್ವರಿ ಗುಡಿ ಹತ್ತಿರ ಇರತಕ್ಕಂತಹ ಭವಾನಿ ಎಂಬವರು ಒಂದು ಅರವತ್ತೈದು ವರ್ಷದ ಮಹಿಳೆಯೊಬ್ಬರು ಇಲ್ಲಿ ಒಂಟಿಯಾಗಿ ವಾಸ ಮಾಡ್ತಿದ್ರು. ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಅವರ ಮನೆಯ ಸಂಪೂರ್ಣ ಹಂಚು ವ್ಯವಸ್ಥೆ ಹಾಳಾಗಿದ್ದು, ಮನೆ ವ್ಯವಸ್ಥೆ ಹಾಳಾಗಿದ್ದು, ಆ ಸಂದರ್ಭದಲ್ಲಿ ಭವಾನಿ ಎಂಬವರು ನಮ್ಮ ಸಂಸ್ಥೆಯ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಉಮೇಶ್ ನಾಯ್ಕರ ಹತ್ರ ಆ ಸಂದರ್ಭದಲ್ಲಿ ಬಂದಿದ್ದರು. ನಾವು ವಿಜಯ ಸಾಮ್ರಾಟ್ ಸಂಸ್ಥೆ ಹತ್ತು ಹಲವಾರು ಸಾಮಾಜಿಕ ಸೇವೆಗಳಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಹಾಗಾಗಿ ಮತ್ತು ಸಾಂಸ್ಕೃತಿಕ ವೇದಿಕೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಅನೇಕ ಸಾಮಾಜಿಕ ಸೇವೆಗಳನ್ನು ನಾವು ಮಾಡ್ತಾ ಬಂದಿದ್ದೆವು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ಒಮ್ಮತದ ನಿರ್ಧಾರದಿಂದ ಈ ಒಂದು ಬಡ ಮಹಿಳೆಗೆ ನಮ್ಮ ಕೈಯ ಕೈ ಕೈಯಲ್ಲಾಗುವಷ್ಟು ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕೆಂಬ ಆ ವ್ಯವಸ್ಥೆಯನ್ನು ನಾವು ಆ ಸಂದರ್ಭದಲ್ಲಿ ನಿರ್ಣಯವನ್ನು ತಗೊಂಡೆವು. ಒಂದು ಮೂರು ತಿಂಗಳಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರು ಆಗಿರ್ತಕ್ಕಂಥ ಈಶಾನ್ಯದ ಡೆವಲಪರ್ಸ್ ಆಗಿರುವಂಥ ಶಂಕರ್ ಭಟ್ರವರು ಇದರ ಈ ಮನೆಯ ನಿರ್ಮಾಣದ ಸಂಪೂರ್ಣ ವ್ಯವಸ್ಥೆಯನ್ನು ಅವರು ತೆಗೆದುಕೊಂಡಿದ್ದರು. ಇವತ್ತು ನಾವು ನಮ್ಮ ಸಂಸ್ಥೆಯ ಎಲ್ಲರ ಸದಸ್ಯರ ಮುಖಾಂತರ ಆ ಅರವತ್ತೈದು ವರ್ಷದ ಹಿರಿಯರಾಗಿರ್ತಕ್ಕಂಥ ಭವಾನಿಯವರ ಮನೆಯನ್ನು ಇವತ್ತು ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವು ಇವತ್ತೆಲ್ಲರೂ ಸೇರಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ವಿಜಯ ಸಾಮ್ರಾಟ್ ಸಂಸ್ಥೆ ನಮ್ಮೆಲ್ಲರ ಸದಸ್ಯರ ಸೇರಿಕೊಂಡು, ನಾವು ನಾವೇನು ಒಬ್ಬರು ಇಬ್ಬರು ಸೇರಿಕೊಂಡಲ್ಲ, ಸಂಸ್ಥೆ ಎಲ್ಲರ ಸದಸ್ಯರ ಸಹಕಾರದಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಇವತ್ತು ಸುಮಾರು ಒಂದು ಮೂರರಿಂದ ಮೂರುವರೆ ಲಕ್ಷ ಈ ಬಜೆಟಿನ ಮನೆಯನ್ನು ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಈ ಹಿಂದೆ ಕೂಡ ಕಳೆದ ವರ್ಷ ಅದಕ್ಕಿಂತ ಮುಂದಿನ ವರ್ಷ ಕೂಡ ನಾವು ಎರಡು ಮೂರು ಮನೆಗಳನ್ನು ನಿರ್ಮಾಣ ಮಾಡಿ ಮನೆ ಹಾಳಾಗಿದ್ದಲ್ಲಿ ಅದು ದುರಸ್ತಿಗೆ ಅದರ ಮೊತ್ತವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ವಿಜಯಸಾಮ್ರಾಟ್ ಸಂಸ್ಥೆಯ ವತಿಯಿಂದ ನಾವು ಮಾಡಿದ್ದೆವು. ಹಾಗಾಗಿ ನಮ್ಮೆಲ್ಲರ ಸದಸ್ಯರ ಸಹಕಾರದಿಂದ ಅವರಿಗೆ ವಾಸವಾಗುವಷ್ಟು ವ್ಯವಸ್ಥಿತವಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಹೊಂದಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಇವತ್ತು ಪುತ್ತೂರಿನಲ್ಲಿ ಅನೇಕ ವ್ಯವಸ್ಥಿತ ಸಂಸ್ಥೆಗಳಿರ್ಬೋದು. ಪುತ್ತೂರು ತಾಲೂಕಿನಲ್ಲಿ ವರ್ಷದಲ್ಲಿ ಈಗಾಗಲೇ ನಾವು ಪುತ್ತೂರಿನಲ್ಲಿ ನೋಡಿದರೆ ಒಂದು ನೂರು ಸಂಸ್ಥೆ, ಒಳ್ಳೆಯ ಸಂಸ್ಥೆಯನ್ನು ನಾವು ಗುರುತಿಸಿಕೊಂಡ್ರೆ ಆ ನೂರು ಸಂಸ್ಥೆಯಲ್ಲಿ ವರ್ಷದಲ್ಲಿ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾರೆ. ವರ್ಷದಲ್ಲಿ ಒಂದು ಮನೆಯನ್ನು ಕಟ್ಟಿಕೊಟ್ರೆ ಒಂದು ಪುತ್ತೂರು ತಾಲೂಕಿನಲ್ಲಿ ನೂರು ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಗಳಾಗ್ತದೆ. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಮತ್ತೊಂದು ಸಂಸ್ಥೆಯವರು ಕೂಡ ಒಂದು ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಭವಾನಿ ಅವರ ಮುಂದಿನ ದಿನಗಳು, ಅವರ ಮಗಳು ಮತ್ತು ಅವರ ಮೊಮ್ಮಗಳು, ಅವರ ವಿದ್ಯಾರ್ಥಿಗೆ ವಿದ್ಯಾರ್ಥಿ ಜೀವನ ಮತ್ತು ಅವರ ಮುಂದಿನ ಜೀವನ ಒಳ್ಳೆಯದಾಗಲಿ, ವ್ಯವಸ್ಥಿತವಾಗಲಿ ಎಂದು ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ನಮ್ಮ ಉದ್ದೇಶ ಇಷ್ಟೇ, ವಿಜಯಸಾಮ್ರಾಟ್ ಸಂಸ್ಥೆ ನಮ್ಮೆಲ್ಲರ ಸದಸ್ಯರ ಸೇರಿಕೊಂಡು, ನಾವು ನಾವೇನು ಒಬ್ಬರು ಇಬ್ಬರು ಸೇರಿಕೊಂಡಲ್ಲ, ಸಂಸ್ಥೆ ಎಲ್ಲರ ಸದಸ್ಯರ ಸಹಕಾರದಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಇವತ್ತು ಸುಮಾರು ಒಂದು ಮೂರರಿಂದ ಮೂರುವರೆ ಲಕ್ಷ ಈ ಬಜೆಟಿನ ಮನೆಯನ್ನು ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ.